H S R P ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್. ಇದನ್ನು ಎಲ್ಲ ವೆಹಿಕಲ್ಗಳಲ್ಲೂ ಇದನ್ನು ಅಳವಡಿಸ್ಕೊಳ್ಬೇಕು ಅಂತೇಳಿ ಸರ್ಕಾರ ಹೇಳಿದೆ. ಅದರ ಪ್ರಕಾರ ಹೇಗೆ ಅದನ್ನು ಅಪ್ಲೈ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಕ್ರೋಮಲ್ಲಿ ಎಸ್ ಐ ಎ ಎಮ್ ಅಂತೇಳಿ ಹೊಡೆದ್ರೆ ಸಾಕು. ಸೊ ಈ ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ H S R P registration ಅಂತ ಹೇಳಿ ಕಾಣ್ತಾ ಇದೆ. ಅಲ್ಲಿ ಫುಲ್ ನೇಮ್ ಅಂದರೆ ಯಾರ ಹೆಸರಿಗೆ ಅದನ್ನು ರಿಜಿಸ್ಟ್ರೇಷನ್ ಮಾಡಬೇಕು ಅವರ ಹೆಸರುಗಳನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅದೇ ಥರ ನಂತರ ಇಮೇಲ್ ಅಡ್ರೆಸ್, ಪ್ರಾಪರ್ ಇಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಂತರ ಯಾವ ಸ್ಟೇಟ್ ಅನ್ನೋದನ್ನು ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. Then vehicle registration number, vehicle registration number entry ಮಾಡಬೇಕು. ನಂತರ ಮೊಬೈಲ್ ನಂಬರ್ ಅಂತ ಹೇಳಿ ಕಾಣ್ತಾ ಇದೆ, ಅಲ್ಲಿ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಯಾಕಂದರೆ ಪ್ರಾಪರ್ ಆಗಿರುವಂಥ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಆ ನಂಬರಿಗೆ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ಎಂಟ್ರಿ ಮಾಡಬೇಕಾಗತ್ತೆ. ಆ್ಯಂಡ್ ಫೈನಲ್ ರಿಜಿಸ್ಟ್ರೇಷನ್ ಆದಮೇಲೆ ಯಾವಾಗ ನಾವು ಪ್ಲೇಟನ್ನು ಹಾಕ್ಸ್ಕೊಳ್ಬೇಕು ಅಂತ ಹೇಳಿ ಡೇಟು ಕೂಡ ಮೆಸೇಜ್ ಆಗಿ ಬರುತ್ತೆ. ಸೊ ಹಾಗಾಗಿ ಪ್ರಾಪರ್ ಆಗಿರುವಂಥ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ನಂತರ ಡಿಸ್ಟಿಕ್, ಡಿಸ್ಟಿಕ್ ಯಾವುದು ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಬೇಕು. ಸೊ ನಂತರ ಅಲ್ಲಿ ಕೆಳಗೆ I agree ಕೊಟ್ಬಿಟ್ಟು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ಈ ಪೇಜ್ ಓಪನ್ ಆಗುತ್ತೆ. ಸೊ ನೀವು ಯೂಸ್ ಮಾಡುವಂತಹ ಬೈಕು ಅಥವಾ ಕಾರು ಯಾವ ಮಾಡೆಲ್ ಅಂದರೆ ಯಾವ ಕಂಪ್ನಿದು ಅಂತೇಳಿ ಅಲ್ಲಿ ಬರುತ್ತೆ ನೋಡಿ. ಸೊ ನಿಮ್ಮ ಬೈಕ್ ನಂಬರು ಅಥವಾ ನಿಮ್ಮ ನಿಮ್ಮ ಬೈಕು ಅಥವಾ ನಿಮ್ಮ ಕಾರು ಯೂಸ್ ಮಾಡೋ ಕಾರು ಯಾವುದು ಅಂತೇಳಿ, ಕವಾಸಕಿನೋ, ಹೀರೋನೋ, ಬ ಯಮಹನೋ, ಬಿ ಎಮ್ ಡಬ್ಲ್ಯೂನೋ, ಬಜಾಜು ಯಾವುದು ಅಂತೇಳಿ ಮೆನ್ಷನ್ ಮಾಡಬೇಕು. ನಾನೀಗ ಅಪ್ಲೈ ಮಾಡ್ತಿರೋದು ಹೊಂಡಾ. ಸೊ ಹೊಂಡಾ ಅಪ್ಲೈ ಮಾಡಿದ್ದೀನಿ. So high security registration plate with colour sticker ಅಂತ ಹೇಳಿ ಕಾಣ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಕೊಡಿ, ಬುಕ್. ಅದ್ರ ಮೇಲೆ ಕ್ಲಿಕ್ ಕೊಟ್ಟ ನಂತರ ಬೇರೆ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ, ಬುಕ್ಕಿಂಗ್ ಡೀಟೇಲ್ಸ್. ಸೊ ನಾವಿಲ್ಲಿ ಬುಕ್ಕಿಂಗ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕಾಗತ್ತೆ. ಮೊದಲಿಗೆ ಸ್ಟೇಟು, ನಂತರ ರಿಜಿಸ್ಟ್ರೇಷನ್ ನಂಬರ್, ಆ ವೆಹಿಕಲ್ನ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ನಂತರ ಪ್ರತಿ ವೆಹಿಕಲಿಗೆ ಚೆಸ್ಸಿ ನಂಬರ್ ಇರುತ್ತೆ. ಸೊ ಆ ಚೆಸ್ಸಿ ನಂಬರ್ನ ಲಾಸ್ಟು ಫೈವ್ ಡಿಜಿಟನ್ನು ಎಂಟ್ರಿ ಮಾಡಬೇಕಾಗತ್ತೆ. ಚೆಸ್ಸಿ ನಂಬರ್ನ ಅಷ್ಟು ಉದ್ದ ಇರುತ್ತೆ ನೋಡಿ, ಅಷ್ಟು ಉದ್ದ ನಂಬರ್ನು ಕೂಡ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಲಾಸ್ಟು ಫೈವ್ ಡಿಜಿಟನ್ನು ಮಾತ್ರ ಚೆಸ್ಸಿ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ.
ಆ್ಯಂಡ್ ಇಂಜಿನ್ ನಂಬರು ಕೂಡ ಹಾಗೇನೆ. ಸೊ ಆರ್ ಸಿ ರೆಕಾರ್ಡಲ್ಲಿ ಇರುತ್ತೆ ನೋಡಿ, ಚೆಸ್ಸಿ ನಂಬರು, ಇಂಜಿನ್ ನಂಬರು ಎಲ್ಲದೂ ಕೂಡ ಲಾಸ್ಟು ಫೈವ್ ಡಿಜಿಟ್ ಅಷ್ಟೇ. ಅಲ್ಲಿ ಲೆಟರ್ ಎಲ್ಲ ಇರುತ್ತೆ, ಇಂಗ್ಲೀಷ್ ಆಲ್ಫಾಬೆಟ್ ಲೆಟರ್ಸ್ ಎಲ್ಲ ಲೆಟರ್ಸ್ ಎಲ್ಲ ಸೇರಿಬಿಟ್ಟು ಒಂದು ಲಾಂಗ್ ನಂಬರ್ ಇರುತ್ತೆ. ಸೊ ಅದು ಯಾವುದೇ ಬೇಡ, ಲಾಸ್ಟ್ ಫೈವ್ ನಂಬರ್ಸನ್ನು ಮಾತ್ರ ಎಂಟ್ರಿ ಮಾಡಬೇಕು, chassis number and engine number. So ಅಲ್ಲಿ ನೆಕ್ಸ್ಟು ಕ್ಯಾಪ್ಚರ್ ಕಾಣ್ತಾ ಇದೆ ನೋಡಿ, ಅದನ್ನು ಎಂಟ್ರಿ ಮಾಡಬೇಕು. ಕೆಳಗಡೆ ಸ್ಲೈಡ್ ಡೌನ್ ಮಾಡಬೇಕು. ಸೊ ಕ್ಯಾಪ್ಚರ್ನ ಎಂಟ್ರಿ ಮಾಡಿ ಅಲ್ಲಿ ಕ್ಲಿಕ್ ನೋಡಿ, ಕ್ಲಿಕ್ ಅನ್ನು ಕೊಟ್ಬಿಟ್ರೆ ನಂತರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲದು ಕೂಡ ಅಲ್ಲೇ ಬಂದಿರುತ್ತೆ. ಅಂದರೆ ಆ ವೆಹಿಕಲ್ಲು ಯಾವ ಮಾಡಲು, ಯಾವ ಮಾಡಲ್, ಯಾವ ಇಸ್ವಿಯಲ್ಲಿ ರಿಜಿಸ್ಟರ್ ಆಗಿದ್ದು ಎಲ್ಲ ಡೀಟೇಲ್ಸ್ ಬಂದುಬಿಡುತ್ತೆ ಅಲ್ಲೇ. So petrol variant, diesel variant ಎಲ್ಲದು ಬಂದುಬಿಡುತ್ತೆ. Then ಮಾಡಲ್ಲು ಆ್ಯಂಡ್ ಅದು ಯಾವ ಕಂಪ್ನಿದು, ರಿಜಿಸ್ಟ್ರೇಷನ್ ಡೇಟು ಎಲ್ಲದು ಕೂಡ ಅಲ್ಲೇ ಡಿಸ್ಪ್ಲೇ ಆಗಿಬಿಡುತ್ತೆ. ಸೊ ಸ್ಲೈಡ್ ಮಾಡಿದಂಗೆ ಕೂಡ ಸೊ ವೆಹಿಕಲ್ ಕೆಟಗರಿ ಅಂತೇಳಿ ಕಾಣುತ್ತೆ ನೋಡಿ. ಅಲ್ಲಿ ಸ್ಕೂಟ್ರ್ ಆಗಿದ್ದರೆ ಸ್ಕೂಟರು ಆ್ಯಂಡ್ ಬೈಕ್ ಆದರೆ ಬೈಕು ಅಂದರೆ ಕ್ಲಿಕ್ ಕೊಡಬೇಕು. ಮೋಟರ್ ಸೈಕಲ್ ಅಂತ ಹೇಳಿ ಕ್ಲಿಕ್ ಕೊಡಿ. ನಂತರ ಓನರ್ ನೇಮು, ಸೊ ಆ ವೆಹಿಕಲ್ನ ಓನರ್ ನೇಮನ್ನು ಎಂಟ್ರಿ ಮಾಡಬೇಕಾಗತ್ತೆ. ಆ್ಯಂಡ್ ನಂತರ ಪ್ರಾಪರ್ ಆಗಿರುವಂತಹ ಇಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕು. ನಂತರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ನಂತರ ಆ ಬಿಲ್ಲಿಂಗ್ ಅಡ್ರೆಸ್ ಅಂದರೆ ಆ ವೆಹಿಕಲ್ ಓನರ್ನ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕು. ಕಂಪ್ಲೀಟ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕಾಗತ್ತೆ.
ಸೊ ಇಷ್ಟು ಆದಮೇಲೆ ಅಲ್ಲಿ ನೆಕ್ಸ್ಟ್ ಅಂತ ಹೇಳಿ ಕಾಣುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಕೊಟ್ಟರೆ ಮೊಬೈಲ್ ನಂಬರ್ ಎಂಟ್ರಿ ಮಾಡಿರ್ತೀವಲ್ವ, ಆ ನಂಬರಿಗೆ ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಬೇಕು. ಸೊ ಅದಕ್ಕೆ ಹೇಳೋದು ಪ್ರಾಪರಾಗಿರುವಂತಹ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲಿ ಎಂಟ್ರಿ ಮಾಡಿದ್ಮೇಲೆ ನೆಕ್ಸ್ಟ್ ಅಂತ ಆಪ್ಷನ್ಸ್ ಕಾಣುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ನಂತರ ಅಲ್ಲಿ ಫಿಟ್ಮೆಂಟ್ ಲೊಕೇಶನ್. ಸೊ ನೆನಪಿರಲಿ, ನಿಮ್ಮ ಮನೆ ಬಾಗಿಲಿಗೆ ಬೇಕಾದರೆ ಹೋಮ್ ಡೆಲಿವರಿನೂ ಕೂಡ ಇರುತ್ತೆ ನಂಬರ್ ಪ್ಲೇಟು, ಬಟ್ ಎಲ್ಲ ಲೊಕೇಶನಿಗೂ ಕೂಡ ಅದು ಅವೈಲೇಬಲ್ ಇರೋದಿಲ್ಲ. ಸೊ ಹಾಗಾಗಿ ನಾವು ಡೀಲರ್ಸ್ ಲೊಕೇಶನ್ ಡೀಲರ್ಸ್ನ ನಾವು ಸರ್ಚ್ ಮಾಡ್ತಾ ಇದ್ದೇವೆ. ಸೊ ಅಲ್ಲಿ ಕಾಣುತ್ತೆ ನೋಡಿ, ಆ ವೆಹಿಕಲ್ನ ಲೊಕೇಶನ್ ಡೀಲರ್ಸು ಯಾರ್ಯಾರು ತಗೊಂಡಿದ್ದಾರೋ ಅಷ್ಟು ಲೊಕೇಶನ್ ಡೀಲರ್ಸು ಕೂಡ ಅಲ್ಲಿ ಬರುತ್ತೆ. ನಮಗೆ ಯಾವುದು ನಿಯರೆಸ್ಟ್ ಇದೆಯೋ ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ ಈ ಹೊಂಡಾ ವೆಹಿಕಲನ್ನು H S R P ಪ್ಲೇಟನ್ನು ಹಾಕಲಿಕ್ಕೆ ಡೀಲರ್ಶಿಪ್ ತೊಗೊಂಡಿರ್ತಾರಲ್ವ, ಅಷ್ಟು ಡೀಲರ್ಶಿಪ್ಪನ್ನು ಅಲ್ಲಿ ಬಂದಿರುತ್ತೆ. ನಾವು ಯಾವುದು ಬೇಕೋ, ನಮಗೆ ಯಾವುದು ನಿಯರೆಸ್ಟ್ ಇದೆಯೋ ಇಡೀ ರಾಜ್ಯದಲ್ಲಿ ನಾವು ಎಲ್ಲಿ ಬೇಕಾದರೂ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಬೀದರು, ಯಾದಗಿರಿ ಇದೆ, ಶಿವಮೊಗ್ಗ ಇದೆ, ಮಂಡ್ಯ ಇದೆ, ತುಮಕೂರಿದೆ, ಹರಿಹರ ಇದೆ, ನೇಸರ್ಗಿ ಇದೆ, ಶಿಗ್ ಶಿಗ್ಗಾಂವ್ ಇದೆ, ಕೊರಟಗೆರೆ ಇದೆ, ಸಿರಾ ಇದೆ, ಬಳ್ಳಾರಿ ಇದೆ, ಚಿಕ್ಕೋಡಿ ಇದೆ. ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸಿಟಿಗಳೆಲ್ಲವೂ ಕೂಡ ಇರುತ್ತೆ. ನಾವು ಸರ್ಚ್ ಮಾಡಬೇಕಾಗತ್ತೆ ಯಾವ ಪ್ಲೇಸನ್ನು ತಗೊಂಡ್ರೆ ನಮಗೆ ನಿಯರೆಸ್ಟ್ ಇದೆಯೋ, ನಾವು ಈಸಿಯಾಗಿ ಹೋಗಿ ಬರ್ಬೋದು. ಸೊ ಆ ಪ್ಲೇಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನಿಲ್ಲಿ ಸಾಗರ ಕೊಡ್ತಾ ಇದ್ದೇನೆ. ಅಲ್ಲಿ ತಕ್ಷಣ ಡೇಟ್ ಕೂಡ ಬರುತ್ತೆ, ಯಾವ ಡೇಟಿಗೆ ನಾವು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ ಅಂತ ಡೇಟ್ ಕೂಡ ಅಲ್ಲಿ ಮೆನ್ಷನ್ ಆಗುತ್ತೆ ನೋಡಿ. Select appointment date and time slot ಅಂತ ಹೇಳಿ ಇರುತ್ತೆ. ಡೇಟು ಹತ್ತನೇ ತಾರೀಕು ಆ್ಯಂಡ್ ಸ್ಲಾಟ್ ನೋಡಿ, ಇದರ ಟೈಮಿಂಗ್ಸ್ ನೋಡಿ. ಟೈಮಿಂಗ್ಸು ನಮಗೆ ಯಾವುದು ಟೈಮಿಂಗ್ಸ್ ಬೇಕೋ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಟೆನ್ ಟು ಟ್ವೆಲ್ ಅವೈಲೇಬಲ್ ಇದೆ, ಟ್ವೆಲ್ ಟು ಟೂ ಅವೈಲೇಬಲ್ ಇದೆ, ಟೂ ಟು ಫೋರ್ ಅವೈಲೇಬಲ್ ಇದೆ and four to six available ಕೂಡ ಇದೆ. ಸೊ ನಮಗೆ ಯಾವ ಟೈಮನ್ನು, ಟೈಮ್ ಸ್ಲಾಟನ್ನು ನಾವು ಬೇಕಾದರೂ ತೊಗೊಳ್ಬೋದು. Four to six. So ನಾನು ಫೋರ್ ಟು ಸಿಕ್ಸನ್ನು ತೊಗೊಂಡ್ಬಿಟ್ಟಿದ್ದೀನಿ. ತೊಗೊಂಡ್ಮೇಲೆ ನೆಕ್ಸ್ಟ್ ಕನ್ಫರ್ಮ್ ಆ್ಯಂಡ್ ಪ್ರೊಸೀಜರ್ ಅಂತ ಕೊಟ್ಟರೆ, ಪ್ರೊಸೀಡ್, ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಟ್ಟಾಗ ಬುಕ್ಕಿಂಗ್ ಸಮ್ಮರಿ ಡೀಟೇಲ್ಸ್ ಬರುತ್ತೆ.
ಸೊ ಯಾವ ಕಂಪ್ನಿ, ಅಪಾಯಿಂಟ್ಮೆಂಟ್ ಡೇಟ್ ಯಾವಾಗ ಆ್ಯಂಡ್ ಟೈಮಿಂಗ್ ಸ್ಲಾಟ್ ಯಾವುದು, ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಏನು, ಚೆಸ್ಸಿ ನಂಬರು, ಇಂಜಿನ್ ನಂಬರು ಎಲ್ಲದೂ ಕೂಡ ಅಲ್ಲೇ ಬಂದುಬಿಡತ್ತೆ. Vehicle type, again come confirm and proceed. Next ಅಲ್ಲೊಂದು ಕಡೆ ಟಿಕ್ ಕೊಡಬೇಕು, ಅಡ್ರೆಸ್ಸು ಒಂದು ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕ್ಲಿಕ್ ಕೊಟ್ಟಾಗ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ನೋಡಿ. ಸೊ ಟೋಟಲ್ ಅಮೌಂಟ್ ಎಷ್ಟು ಅನ್ನೋದು ಕೂಡ ಅಲ್ಲಿ ಡೀಟೇಲ್ಸಾಗಿ ಬಂದುಬಿಡತ್ತೆ. ಸೊ ನಾವು ಅಷ್ಟು ಅಮೌಂಟನ್ನು ಪ್ಲೇ ಮಾಡಬೇಕಾಗತ್ತೆ, ಆನ್ಲೈನಲ್ಲೇ ಪ್ಲೇ ಮಾಡಬೇಕು. So four ninety five point six zero ಅಂತೇಳಿ ಟೋಟಲ್ ಕಾಸ್ಟ್ ಒಂದು ನಾನು ಅಪ್ಲೈ ಮಾಡ್ತಿರೋದು ಬೈಕು. ಸೊ ಬೈಕಿನ H S R P ಪ್ಲೇಟನ್ನು ತಗೊಳ್ಳಿಕ್ಕೆ. Next pay online. So pay online ಅಂತ ಕ್ಲಿಕ್ ಕೊಟ್ಟಾಗ ಅಲ್ಲಿ ನಮಗೆ ಕಾರ್ಡ್ ಯೂಸ್ ಮಾಡ್ಬೋದು, ಯು ಪಿ ಐಯಲ್ಲಿ ಕೂಡ ನಾವು ಪೇ ಮಾಡ್ಬೋದು, Google phone, Google Pay, PhonePe, Paytm.
Pay ಆದ ನಂತರ.
ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ, ಕನ್ಫರ್ಮೇಷನ್ ಪೇಜ್ ಡೌನ್ಲೋಡ್ ಆಗುತ್ತೆ. ಅದನ್ನು ನಾವು ಪ್ರಿಂಟ್ ತೊಗೊಳ್ಬೇಕು. ಪ್ರಿಂಟ್ ತಗೊಂಡು ನಮಗೆ ಎಲ್ಲಿ ಸ್ಲಾಟ್ ಇದೆ ಆ ಸ್ಲಾಟಿಗೆ ಆ ಪಿ ಡಿ ಎಫ್ ಪ್ರಿಂಟೆಡನ್ನು ತಗೊಂಡೋಗಿ ಕೊಟ್ಟರೆ ಪ್ಲೇಟನ್ನು ವೆಹಿಕಲ್ಸಿಗೆ ಅವರು ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.